ಜನರ ಜೀವದ ಜೊತೆ ಆಟ ಆಡುತ್ತಿರುವ ವಾರ್ಡ್ ಮೆಂಬರ್ ಹಾಗೂ ನಗರಸಭೆ ಅಧಿಕಾರಿಗಳು. ಶಾಲೆಗೆ ಹೋಗುವ ಚಿಕ್ಕ ಚಿಕ್ಕ ಮಕ್ಕಳು ಕೊಳಚೆಯಲ್ಲಿ ಕಾಲಿಟ್ಟು ಶಾಲೆಗೆ ಹೋಗುವ ಪರಿಸ್ಥಿತಿ ಉಂಟಾಗಿದೆ. ಚರಂಡಿ ಅಕ್ಕಪಕ್ಕದಲ್ಲಿ ಇರುವ ಮನೆಗಳಿಗೆ ಮಲಮೂತ್ರ ಸೇರಿಕೊಂಡಿರುವ ನೀರು ಹರಿದು ಬಂದರೆ ಅನ್ನದ ಸಂಬಂಧಪಟ್ಟ ಅಧಿಕಾರಿಗಳು. ಚಿಕನ್ಗುನ್ಯ, ಡೆಂಗು, ಮಲೇರಿಯಾ ಹಾಗೂ ಕಾಲರಾ ರೋಗಕ್ಕೆ ಆಹ್ವಾನ ಕೊಟ್ಟ ಏರಿಯಾ. ಅಷ್ಟಕ್ಕೂ ಇದು ಎಲ್ಲಿ ಅಂತೀರಾ ನೀವೇ ನೋಡಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ನೇಕಾರ ನಗರಿಯಾದ ಬನಹಟ್ಟಿಯ ದತ್ತಾತ್ರೇಯ ನಗರದ ವಿವೇಕಾನಂದ ಸರ್ಕಲ್ ಹತ್ತಿರ ಇರುವ ವಾರ್ಡ್ ನಂಬರ್ 16ರಲ್ಲಿ ಗಬ್ಬೆದ್ದು ನಾರುತ್ತಿರುವ ಕೊಳಚೆ ನೀರು, ಮಲಮೂತ್ರ ಎಲ್ಲ ಮಿಕ್ಸ್ ಆಗಿ ರಸ್ತೆ ಮೇಲೆ ಬಂದರೂ ಕಂಡು ಕಾಣದಂತೆ ಕುರುಡಾಗಿ ಕುಳಿತ ನಗರಸಭೆ ಅಧಿಕಾರಿಗಳು ಹಾಗೂ ವಾರ್ಡ್ ಮೆಂಬರ್ ದೀಪಾ ಕೊಣ್ಣೂರು. ವಾರ್ಡ್ ಮೆಂಬರ್ ಹತ್ತಿರ ಜನರು ಸುಮಾರು ಬಾರಿ ಹೋಗಿ ತಮ್ಮ ಅಳಲು ತೋಡಿಕೊಂಡರೂ ಅವರಿಗೆ ಬರೀ ಆಶ್ವಾಸನೆ ಕೊಟ್ಟು ಕಳಿಸುತ್ತಿರುವ ವಾರ್ಡ್ ಮೆಂಬರ್ ದೀಪಾ ಕೊಣ್ಣೂರ್. ಇನ್ನಾದರೂ ಈ ಸುದ್ದಿ ನೋಡಿ ನಗರಸಭೆ ಅಧಿಕಾರಿಗಳು ಹಾಗೂ ವಾರ್ಡ್ ಮೆಂಬರ್ ಎಚ್ಚೆತ್ತುಕೊಂಡು ಈ ಸಮಸ್ಯೆಯನ್ನು ಬಗೆಹರಿಸುತ್ತಾರೆ ಎಂದು ಕಾದು ನೋಡಬೇಕಿದೆ. News bureau Shanur Golambavi.
ಕಡಿಮೆ.
ತೆಗ್ನ್ಯಾಗ ನೀರನ್ನು ತೆಗಿಯೋದು ನಾವು. ಹುಡುಗರು ಮನಾಡ ತೆಗೈತ್ರಿ, ಕರ್ನಾಟಕ ನೀರು ಇರ್ತಾವೆ. ಇಲ್ಲಿ ಬರಲೇ ಅದು ಆಚೆ ಕಡೆ ಅಲ್ಲೇ ಒಳಗೆ.
ಏ ಇವಂಗ ಇವಂಗ ಇವಂದ ತಗೊಳತ್ರಿ ಬರ. ಆಯ್ತು, ಸಾವಕಾಶ ನಡ್ಕೊತ
ಹೇಳಿ ಹೇಳಿ ಬ್ಯಾಸರ ಹುಡುಗ ಏನು ಊರಾಗ ಕಸ ತಂದು ಹೋಗೋದು, ಮನ್ನ ಕಲ್ಲ ಮನ್ನ ತಂದು ಹೋಗೋದು.
ಏ ಇವಂಗ ಇವಂಗ ಇವಂದ ತಗೊಳತ್ರಿ ಬಡ.
ಇವ್ರಿಗ್ರಿ ಬನೇಟ್ ಸರ್ಗ್ರಿ.
ಮುನ್ಸಿಪಾಲ್ಟಿ ಅವ್ರಿಗೆ ರೀ?
ಹಾ, ಮುನ್ಸಿಪಾಲ್ಟಿ ಅವ್ರಿ. ಅವ್ರು ಬರ್ತಾರ್ರಿ, ಅಷ್ಟ ತೆಗಿತಾರ, ಹೋಗಿ ಬಿಡ್ತಾರ.
ಎರಡು ಸಲ
ಈ ವಾರ್ಡ್ ಮೆಂಬರ್ಗೆ ಅದು ಹೇಳಿನ ಹೇಳಿಲ್ಲ.
ಎಲ್ಲ ಹೇಳಿರಿ, ಅಷ್ಟು ಮಂದಿಗೆ ಹೇಳಿರಿ, ಯಾರು ಒಟ್ಟ ದಾದಾ
ಹಾಂ ರೀ.
ಈ ವಾರ್ಡ್ ಮೆಂಬರ್ ಏನತ್ತಾರ್ರಿ?
ಮಾಡಲಾಗ್ಯಾರಿ. ತೆಗಿತೀನತಾರಿ, ಇಷ್ಟು ಗಟಾರಟ್ ಮಾಡಿ ಹೋಗ್ತಾರ್ರಿ, ಆತ್ರಿ.
ಹಾಂ ರೀ, ಇದು ಇಲ್ಲೇ ರೋಡ್ ಮೇಲೆ ತೆಗೆದು ಹೋಗಿ.
ಹಾ, ಇಲ್ಲೇ ಇಲ್ಲೇ ರೀ.
ಹಾ, ಅಟ್ಟ ಒಗದ್ ಹೋಗ್ತಾರ್ರಿ, ಮತ್ ಬಂದ್ ತುಂಬ್ಕೊಂಡು ಹೋಗಂಗಿಲ್ರಿ ಸರ್ ಅವ್ರು.
ಈಗ ಈಗ 2 ದಿನ ಆತ್ರಿ ಇದು ಹಿಂಗೆ ಇದ್ದು ಇಲ್ಲಿ.
ಕಂಟಿನ್ಯೂ ಚಾಲು ಐತ್ರಿ ಅದ.
ಈಗ ಮತ್ತ ಒಂದ್ ತಿಂಗ್ಳ ಆತ್ ನೋಡ್ರಿ ಅದು ಬಿದ್ದು,
ಹ್ಞೂ ರೀ, ತಿಂಗ್ಳತ್ ಯಾರು ಒಬ್ಬರು ಬಂದಿಲ್ಲ ರೀ ಕಡೆ.
ಹುಲ್ಲು ಹುಲ್ಲು ಬೆಳೆದ ನೋಡ್ರಿ.
ಯಾರು ಬಂದಿಲ್ರಿ ಇದು.
ಈಗ ದಿವಸ ಇದ್ರಾಗ ಅಡ್ಡಾಡ್ತಾರೇನು ಹುಡುಗರು?
ಹಾ, ಇದ್ರಾಗ ಅಡ್ಡಾಡ್ತೀವಿ ನೋಡ್ರಿ ನಾವು.
ಏ ಬಾ ಬಡಿಗೆ ಬಡಗಣ
ಕಾಲಿಗೆ ಅದೇನು ರೀ ಅನ್ನೋದು?
ಯಾರು ಹುರ್ಕುರ್ಕ್ ಹತ್ತಂಗ ಆಗ್ಯಾವ್ರಿ ನಮಗ.
ಬಡಿಗೆ ಬಡಗಣ ಬಾ.
ಈ ಕಾಲಿಗೆ ರೀ.
ಹ್ಞೂ ರೀ, 3 ಇಂಜೆಕ್ಷನ್ ಮಾಡ್ಕೊಂಡ್ ಬಂದೀನ್ರಿ ನಾ ಹೋಗಿ ಸರ್ಕಾರ ದವಾಖಾನಿ.
ಬಾ ಬಡಗಣ ಬಾ.
ಈಗ ಯಾರು ಅಧಿಕಾರಿಗಳು ಯಾರು ಬಂದಿಲ್ಲ ರೀ ಇಲ್ಲಿ.
ಯಾರು ಬಂದೇ ಇಲ್ರಿ.
ಬರೀ ಬರ್ತನಂತ ಹೇಳ್ತಾರೆ ರೀ ಬಂದು.
ಬಾ ಬಡ ಬಡ ಬಾ. ಅದ ಅಲ್ಲಿ ಮಾತಾಡಟ ಅಲ್ಲಿ ನಿಂತ
ಬರ್ತೀನ ಅಂತ ಹೇಳ್ತಾರ್ರಿ, ಒಳ್ ತೆಗಿತಾರ್ರಿ, ಇಲ್ಲೇ ಬಿಟ್ಟು ಹೋಗ್ತಾರ್ರಿ.
ಹಾಂ ರೀ. ಹಾಂ ರೀ.
ಒಟ್ಟ ಹಸನ್ ಮಾಡಂಗಿಲ್ರಿ ಅವ್ರು,
ಹಸನದು ಏನು
ಮಾತಾಡ.
ಏನು ಮಾಡಂಗಿಲ್ಲ.
ಮಾಡಂಗಿಲ್ಲ ರೀ.
ಒಟ್ಟ ನೀರೆಲ್ಲ ಒಳಗೆ ಹೊಂಟಾವ್ರಿ ಅಲ್ಲಿ
ಈಗ
ನಿಮ್ಮ
ಹ್ಞೂ, ಎಲ್ಲಾ ನೀರ್
ಹಸನ್
ಹೆಸರು ರೀ?
ಹೊಂಟಾವ್.
ಮಾಡುವಾರ್ರಿ.
ನಿಮ್ಮ ಹೆಸರು ಹೇಳ್ರಿ.
ನಮ್ದು ಆಶಾ ಕಾಂಬ್ಳೆ ರೀ.
ಹಾಂ ಹಾಂ ಹಾಂ.
ಇಲ್ಲಿ ಮನೆ ಹಿಂಗಾಗಿ ಮನುಷ್ಯ ಜಿಡ್ಡ.
ಜಿಡ್ಡನ್ರಿ, ಕಾಲುಗಳು ಹುರ್ಕ್ ಹತ್ತಂಗ ಆಗ್ಯಾವ್ರಿ ನಮಗ.
ಜಿಡ್ಡ ಆಪತ್ರಿ ಹುಳ ಹುಟ್ಟಿ. ಹಾ,
ಈ ಬಾಜುಕ್ ನಿಮ್ದು ಅಲ್ರಿ ಮನೆ?
ನಮ್ದ ರೀ ಅದು ಮನೆ.
ಅಲ್ಲಿ ಮನ್ಯಾಗ ನೀರು ಹೊಂಟಾವ, ನೀವು ಅಧಿಕಾರಿಗಳಿಗೆ ಅದು ಹೇಳ್ಯಾರಲ್ಲ?
ಇನ್ನೂ ಯಾರು ಇಲ್ರಿ.
ಮುನ್ಸಿಪಾಲ್ಟಿ ಹೇಳಿ
ಮುನ್ಸಿಪಾಲ್ಟಿ ಹೇಳಿದ್ರಲ್ಲಿ ಅವ್ರು ಬಂದು ತೆಗದೇ ಇಲ್ರಿ.
ಮೆಂಬರ್ಗಳು
ಮೆಂಬರ್ಗಳು ಹೇಳಿದ್ರು, ಅವ್ರು ದಾದಾ ಮಾಡುವ
ಮಾಡಿಲ್ಲ.
ಮೆಂಬರ್ಗಳು ಏನಂತಾರೆ ರೀ?
ಅವ್ರನ್ನ ಹ್ಞೂ ಅಂತಾರ್ರಿ, ಹಚ್ಕೊಳವಾರ್ರಿ.
ಹ್ಞೂ ಅತ್ತಾರ.
ಒಬ್ಬರ ಓಟಿಗಿದ್ದಾಗ ಅಷ್ಟ ಬರ್ತಾರೆ, ಉಳ್ಕ ಟೈಮ್ದಾಗ ಯಾರು ಬರಂಗಿಲ್ಲ.
ಹಾಂ, ಹೋಟಿದ ಆಟ ಬರ್ತಾರೆ ರೀ. ಉಳ್ಕಾದ ಯಾವ ಬಂದೇ ಇಲ್ಲ. ಇಲ್ಲಿ ಏನಾಗೈತೆ ಅನ್ನೋದು ದಾದ ಇಲ್ರಿ ಆಗೈತ್ರಿ.
ಈಗ ನೀರಿನದು ಸಪ್ಲೈ ಹೆಂಗೈತೆ? ನೀರು ಕುಡಿ ನೀರಿಂದ ಅದು ಹೆಂಗೆ ಹೆಂಗೈತೆ ನೋಡಿ.
ನೀರು ಐತ್ರಿ ಸರ್,
ಹಾಂ
ನೀರ್ ಐತ್ರಿ, ನೀರಿಂದ
ನೀರು ಐತ್ರಿ.
ಹಾಂ. ಇದು ಒಟ್ಟು ಇಲ್ಲಿ ಹೊಲಸು ಗಲೀಜು.
ಇವು ಗಟ್ರದ ನೋಡ್ರಿ, ಒಟ್ಟು ಗಟ್ರ
ಇದು ಒಂದೇ ರೀ, ಮತ್ತೇನಿಲ್ರಿ.
ಈಗ ನಿಮ್ಮ ಹುಡುಗರು ಸಾಲಿಗೆ ಸೊಕ್ಕವ್ರಿ?
ರೋಡ.
ಇನ್ನ ಇಲ್ರಿ, ಮಕ್ಳ ಆಗಿಲ್ರಿ.
ನಮ್ಮ ಇನ್ನ ಹುಡುಗರು ರೀ, ಇನ್ನ ಹುಡುಗರು
ಹಾಂ ಹಾಂ ಹಾಂ. ಮಕ್ಳಿಗಿಲ್ಲ ಅಂತ ಈ ಸಾಲಿ ಹುಡುಗರೆಲ್ಲ ಇಲ್ಲೇ ಹಾದು ಹೋಗ್ತೀರಿ ಎಲ್ಲ.
ಹಾ, ಇಲ್ಲಿದ ಹಾಯ್ದು ಹೋತಾವ್ ನೋಡ್ರಿ.
ಹಾಂ, ಇಲ್ಲೇ ಹೋಗ್ತಾರೆ ರೀ.
ಹಾಂ.
ನಿಮ್ಮ ಹೆಸರು ರೀ?
ಇವ ನಮ್ಮ ಮಗ ನೋಡ್ರಿ.
ಮೋನಪ್ಪ ಬಡಿಗಾರ.
ಮನುಷ್ಯ ಅಡುಗೆ ರೀ.
ಯಾರು ಮೆಂಬರ್?
ಮೆಂಬರ್ ಮನೆಗೆ ಎರಡು ಸಲ ಹೇಳ್ರಿ.
3 ಸಲ ಹೋಗಿದ್ದೀವಿ ರೀ.
ಎಷ್ಟು 100 ಸಲ ರೀ?
ಹಾಂ,
ಏನು ಕೆಲಸ ಮಾಡಾಕಿಲ್ಲ ರೀ?
ಅದಟ್ ಮಾಡ್ಯಾಳ ನೋಡದು. ಅದು ರೋಡ್ ಅದು ಗಂಡಸರ್ದು.
ಯಾವ್ದು ರೀ?
ಅದು ಏನ ಇವ ಅದು ಮಾಡೋ ಮುಂದೆ ಇದು ಬಾಕಿಲ್ ಗಂಡು ಮಕ್ಳು ಬಾಕಿಲಿಲ್ಲ, ಕರೆಂಟ್ ಕೊಡ್ಯವ ಅಂತ ನಾನು ಕೊಡ್ತೀನಪ್ಪ, ಇದಟ್ಟು ಮಾಡು ಇಷ್ಟ ರೀ, ಮತ್ತೇನು ಅಂದಿಲ್ಲ ಅವ್ರಿಗೆ ನಾ.
ಹಾಂ ಹಾಂ ಹಾಂ. ಈ ಮೆಂಬರ್ ಅದು ಬರಾಕ್ತಿಲ್ಲ, ಬಂದು ಏನೂ ಮಾಡಂಗಿಲ್ಲ ರೀ.
ಅವತ್ತ ಏನ್ರಿ ಇಲ್ಲ ರೀ.
ಹಾಂ, ನೀವು ಹೇಳ್ರಿ ಏನಂತಾರೆ ಈಗ ಹೋದ್ರೆ ಹಿಂಗೆ ಮಾಡಿಸ್ರ ಅಂದ್ರೆ ಏನಂತಾರೆ?
ಹಾಂ, ಮಾಡಿಸ್ತೀನಿ, ಅಲ್ಲಿ ಹೋಗಿ ಬಂದೇನಿ, ಮಾಡಿಸ್ತೀನಿ. ಮೀಟಿಂಗ್ ಹೋಗಿಳು ನೋಡು ಅವತ್ತು, ಅದು ಮಾಡೋ ದಿವ್ಸ ಆಕಿನ ಎಳ್ಕೊಂಡ್ ಬರಾಕ್ ಹೋಗೀನಿ, ಮೀಟಿಂಗ್ ಹೋಗಿಳತ್ತ.
ಹಾಂ, ಹಾಂ ಹಾಂ. ಈಗೇನು ಮಾಡಂಗ ಈಗ ಏನಂತಾರೆ? ಈಗ ಮತ್ತೆ ಮನೆಗೆ ಹೋಗಿ ಕೇಳಂತ ಏನು ಮಾಡಿಸ್ನಂದ್ರೆ ಏನಂದ್ರೆ?
ಮಾಡಿಸ್ತೀನತ ಮಾಡಿಸ್ತೀನತ. ಮತ್ತು ಆಚೆ ಕಡೆ ಶಂಕರ್ಲಿನ ಗುಡಿ ಕಡೆ ಹೋಗ್ರಿ, ಸಂದಿ ಗೊಂದಿ ಎಲ್ಲ ಮಾಡ್ಯಾಳು, ಇವು ಪರಿಸೆ ಜೋಡ್ಸ್ಯಾಳ ಅವ್ರಿಗೆ.
ಹಾಂ ಹಾಂ
ಅಂದ್ರೆ ನಮಗಂದ್ರ ಇಲ್ಲ, ನಾವು ಮನುಷ್ಯರಲ್ಲ, ನಾವು ದನ ಅದೀವ್ರಿ.
ಹಾಂ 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 ಹಾಂ. ಬರೋಬರ್.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಕನಿತಾ ರೀ.